ಚನ್ನಬಸವೇಶ್ವರ ಗುರುಕುಲದಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮ, ಸಾಧಕ ಮಹಿಳೆಯರಿಗೆ ಸನ್ಮಾನ. ಸುಂದರ ಬಲಿಷ್ಠ ಸಮಾಜ ಕಟ್ಟುವಲ್ಲಿ ಮಹಿಳೆಯರ ಪಾತ್ರ ಹಿರಿದು. ಸುಂದರ ಬಲಿಷ್ಠ ಸಮಾಜ ಕಟ್ಟುವಲ್ಲಿ ಮಹಿಳೆಯರ ಪಾತ್ರ ಬಹು ಮುಖ್ಯವಾದದ್ದು ಎಂದು ಹಿರೇಮಠದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ ಹೇಳಿದರು. ತಾಲೂಕಿನ ಕಡ್ಯಾಳದ ಚನ್ನಬಸವೇಶ್ವರ ಗುರುಕುಲ ಶಿಕ್ಷಣ ಸಮುಚ್ಚಯದ ಅನುಭವ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕ ಮಹಿಳೆಯರನ್ನು ಸನ್ಮಾನಿಸಿ ಅವರು ಮಾತನಾಡಿದರು. ಒಬ್ಬ ಮಹಿಳೆ ತನ್ನ ಕುಟುಂಬದಲ್ಲಿ ತಾಯಿ, ಮಗಳು, ಸೊಸೆ ಎಂಬ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸುತ್ತಾಳೆ. ಹಾಗೆ ಸಮಾಜಕ್ಕೆ ವ್ಯವಹಾರಗಳ ಮೂಲಕ ಆರ್ಥಿಕ ಭದ್ರತೆಯನ್ನ ನೀಡಿ ಸಮಾಜದ ಅಭಿವೃದ್ಧಿಯ ಶಿಲ್ಪಿಯಾಗಿ ಮುಂದುವರಿಯುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಸಮಾಜದಲ್ಲಿ ಮಹಿಳೆಯರು ಪುರುಷರು ಸರಿಸಮಾನರು. ಎಲ್ಲಿ ಮಹಿಳೆಯರನ್ನು ಪೂಜಿಸ್ತಾರೋ ಅಲ್ಲಿ ದೇವರನ್ನು ನೆಲೆಸುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಪ್ರತಿ ಮಗುವಿಗೆ ಮನೆಯ ಮೊದಲು ಪಾಠಶಾಲೆ, ಹಾಗೆ ತಾಯಿಯ ಮೊದಲ ಗುರು. ಮಹಿಳೆಯು ಒಂದು ಸಮುದಾಯದ, ದೇಶದ ಅಭಿವೃದ್ಧಿಗೆ ಕಾರಣಕರ್ತಳಾಗ್ತಾಳೆ. ಅವರಿಗೆ ಸಿಗಬೇಕಾದ ಸ್ಥಾನಮಾನ, ಗೌರವ ಕೊಡುವುದು ಎಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಅಶ್ವಿನಿ ಶರಣು ಅಷ್ಟೂರೆ ಅವರು ಮಾತನಾಡಿ, ಮಹಿಳೆಯರು ಶೈಕ್ಷಣಿಕ, ಕ್ರೀಡೆ, ರಾಜಕೀಯ, ವಾಣಿಜ್ಯ, ಜ್ಞಾನ, ಕೃಷಿ ಮತ್ತಿತರ ಕ್ಷೇತ್ರದಲ್ಲಿ ಮುಂದಿದ್ದಾರೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವುದರಿಂದ ಕುಟುಂಬ ಉತ್ತಮ ಸ್ಥಿತಿಯಲ್ಲಿ ಇರಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಗುರುಕುಲ ವಸತಿ ವಿಭಾಗದ ವ್ಯವಸ್ಥಾಪಕಿ ಜಯಕ್ಕ ಗಾಂವ್ಕರ್ ಮಾತನಾಡಿ, ಪ್ರತಿಯೊಬ್ಬ ಮಹಿಳೆಯರು ಮನಸ್ಥಿತಿಯನ್ನು ಅರಿತುಕೊಳ್ಳಬೇಕು. ಸತಿಸಗಮನದಂತಹ ಆಚರಣೆಗಳು ತೊಲಗಿದ್ದರೂ ಸಹ ಬಾಲ್ಯ ವಿವಾಹ, ವರದಕ್ಷಿಣೆ, ಹೆಣ್ಣು ಭ್ರೂಣ ಹತ್ಯೆ ಅಂತ ಪಿಡುಗುಗಳು ಅಲ್ಲಲ್ಲಿ ಕಂಡು ಬರ್ತಿವೆ. ವರದಕ್ಷಿಣೆ ಪಡೆಯುವುದಾಗಲಿ ಕೊಡುವುದಾಗಲಿ ಮಾಡಬಾರದು ಎಂದು ನುಡಿದರು.
ಪ್ರಮುಖರಾದ ಮೀನಾಕ್ಷಿ ಬಸವರಾಜ ಮೊಳಕೀರೆ,
ಸುಜಾತ ಕಾರವಾರ್, ಅದೇ ರೀತಿ ಸಾವಿತ್ರಿ, ಹೇಮಾ, ರಾಜಶೇಖರ್ ಪಾಟೀಲ್, ಪ್ರೇಮ, ಪಾರ್ವತಿ ಅಂಬಿಗ್, ಜೊತೆಗೆ ವೈಷ್ಣವಿ ಸುಭಾಷ್ ರೆಡ್ಡಿ, ದೀಪಾಲಿ ಬಾಲ್ ರೆಡ್ಡಿ, ಐಶ್ವರ್ಯ ಮಲ್ಲಪ್ಪ ಬಿರಾದರ್, ಮಹೇಶ್ವರಿ ಅನಿಲ್ ಕುಮಾರ್, ಶಿವಮಹಿಮಾ ಮನೋಹರ್ ಕಾಡೋದೆ, ಸುಚಿತ್ರಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಶಾರದಮ್ಮ ಗೊಗ್ಗ, ಮುಕ್ತಾಯಕ್ಕ ಹೊಸಮನಿ, ನಿರ್ಮಲಾ ಸ್ವಾಮಿ, ಸಂಗೀತಾ ಬಸವರಾಜ್, ಕಲಾವತಿ ರಾಠೋಡ್, ಲಕ್ಷ್ಮೀಬಾಯಿ ಅವ್ವ, ಸಿದ್ದಮ್ಮ ಎಲಿಕಾರ್, ಮಲ್ಲಮ್ಮ, ಸಾವಿತ್ರಿ ಸೋನಾರ್, ಸುನೀತಾ ಲಗಡೆ, ಪದ್ಮಾ ಮಡಿವಾಳ್ ಅವರನ್ನು ಹಿರೇಮಠ ಸಂಸ್ಥಾನದ ವತಿಯಿಂದ ಸನ್ಮಾನಿಸಲಾಯಿತು.